ಜಾನಪದ ಕಲಾವಿದರ ಮೇಲೆ ಸದಾ ಇರಲಿ ಅಂತ ಹೇಳ್ಕೊಳ್ತಾ, ಈಗ ಕಾರ್ಯಕ್ರಮದ ಮುಖ್ಯ ಇವತ್ತಿನ ಕಾರ್ಯಕ್ರಮದ ನಿರ್ವಹಣೆ ಹೊತ್ತಿರ್ತಕ್ಕಂಥ ಮುಂಜಾನೆ ನಮ್ಮ ಬಾಬಲಣ್ಣ ಅವರು ಮುತ್ತು ಹಳ್ಯಾಳ್ ಅವ್ರ ಮನೆ ಮುಂದೆ ಬಂದು 9 ಗಂಟೆಗೆ ಕೂತಾರ. ಕಾರ್ಯಕ್ರಮ ಮಾಡೋದತ್ತ ಅವರು, ಬ್ಯಾಡತ್ತ ಮುತ್ತು. ಹಿಂಗಾಗಿ ಇವರು ಜಮಖಂಡಿ ನಾವು ಕೂಡಿ ಇವರಿಬ್ಬರು ತಲಿ ಕೆಟ್ಟ ಹೂ ಅಂದ್ ಮಾಡು ಮತ್ತಂದು ಬಿಟ್ಟಿವಿ. ಅದಕ್ಕೆ ಇವತ್ತಿನ ಕಾರ್ಯಕ್ರಮ ಇದನ್ನೆಲ್ಲ ಕೊಡ್ಸಾಕ ಇದೆಲ್ಲ ಕಾರ್ಯಕ್ರಮ ಯಾರು ಮಾಡಿದಾರಪ್ಪ ಅಂತಂದ್ರೆ ವಿಶೇಷವಾಗಿ ನಮ್ಮ ಬಾಬಲಿ ಅಲ್ಗೂರ್ ಅವರು ಮಾಡಿದ್ದಾರೆ. ಅವ್ರ ಜೊತೆಗೇನೆ ನಮ್ಮ ಕೆಡಿ ಜಂಬಿಗಿ, PK Jambagi, ಟಕ್ಕೋರ್ ಟಕ್ಕಳಿಗಿ, ಸಾವಳಗಿ, ಕಣ್ಣೋಳಿ ಅವರಿವರೇನದೇ ಆಜು ಬಾಜು ಇರ್ತಕ್ಕಂಥ ಎಲ್ಲ ಮತ್ತು ಅವರ ಗೆಳೆಯರು ಮತ್ತು ಅಭಿಮಾನಿಗಳು ಕೂಡಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇನ್ನೊಂದ್ಸಲ ಎಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆಯ ಮುಖಾಂತರ ಅಭಿನಂದನೆ ಸಲ್ಲಿಸಿಕೊಳ್ತಾ, ಶ್ರಾವಣ್ ಅಥಣಿ ಅವರು ವೇದಿಕೆಯ ಮೇಲೆ ಬರಬೇಕು. ಆ ಜೊತೆಗೆ ಬಸವಣ್ಣ ಅವರು, ಬಸವ ಬರ್ರಿ, ವೇದಿಕೆ ಮೇಲೆ ಬರ್ಬೇಕು ಪ್ಲೀಸ್, ಬರ್ರಿ. ಬಸು ಹಳ್ಯಾಳ್ ಅವರು ವೇದಿಕೆಗೆ ಬರಬೇಕು. ಅದರ ಜೊತೆಗೆ ಸಾರಿ, ಬಸು ಹಳೆಯಪ್ಪನವರು, PK Jambagi ಗೆಳೆಯರು ಇವರು. ನಾವು ಮತ್ತೆ ಹಳ್ಯಾಳ ನಿಮ್ಮ ತಮ್ಮ ನಾ ಯಾರ್ದಾರ ನಾವು ತಿಳಿದೀವಿ, ನಮಗೇನು ಗೊತ್ತು. ಆ ಜೊತೆಗೆ ಶಂಕರ್ ಹಳ್ಯಾಳ್ ಅವರು ವೇದಿಕೆಗೆ ಬರ್ಬೇಕಂತ ಕೇಳ್ಕೊತಾ ಇದ್ದೇವೆ. ಮುತ್ತು ಹಳ್ಯಾಳ್ ಅವರ ಬ್ರದರ್ ಶಂಕರ್ ಹಳ್ಯಾಳ್ ಅವರು ವೇದಿಕೆಗೆ ಬರಬೇಕು. ಜೊತೆಗೆ ಅನಿಲ್ ಅವರು ಕೂಡ ವೇದಿಕೆಗೆ ಬರಬೇಕು. ಅನಿಲ್ ಕಾಂಬ್ಳೆ ಅವರು.
ಹಲೋ, ಈ ಒಂದು ನೇರ ನುಡಿ ಜಾನಪದ ಗಾಯಕ ಮುತ್ತು ಎಸ್ ಹಳ್ಯಾಳ್ ಆತ್ಮೀಯ ಗೆಳೆಯನ ಹುಟ್ಟುಹಬ್ಬದ ನಿಮಿತ್ತವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಎಲ್ಲ ಗೆಳೆಯರ ಬಳಗಕ್ಕೂ ಅನಂತ ಕೋಟಿ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ನೂರಾರು ಕಾಲ ಸುಖವಾಗಿ ಇದೇ ರೀತಿ ಹಾಡುಗಳನ್ನು ಹಾಡ್ತಾ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಅಂತ ನಮ್ಮ ಗೆಳೆಯರಿಂದ ಎಲ್ಲರ ವತಿಯಿಂದ ಆಶಿಸುತ್ತಾ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸುನಿಲ್ ಅವ್ರ ಸಂಘ, ಪ್ರಕಾಶ್ ಹಳ್ಯಾಳ್ ಅವ್ರ, ಅನಿಲ್ ಕಾಂಬ್ಳೆ, ಸುನಿಲ್ ಅವ್ರ ಸಂಘ. ಗಾಪ್ರಿ ಒಂದ್ ನಿಮಿಷ. ಎಲ್ಲಾರು ಚಪ್ಪಾಳೆ ಬಡಿಬೇಕು.
ಏನ ಸಾಂಗ್ ಹಚ್ಚೊಂದು ಹ್ಯಾಪಿ ಬರ್ಡೇದ.
ಹಚ್ಚಿರಿ ಸರ ಒಂದ್ ಯಾವ್ದ್ರ. ಬರ್ತಡೇ ಸಾಂಗರ್ ಯಾವನ್ರ ಹಚ್ರು ಮರ.
ಆಯಿತು ಸಂಸಾರ ನೀಡಪ್ಪ ಸಂಸಾರ.
ಏ ಅಣ್ಣ, ನಿಮ್ ಕಡೆ ಇದ್ರಿ ಯಾವ್ರ ಹಚ್ಚಿರಿ ಅಣ್ಣ. ಇವು ಕೆಟ್ಟ ನೋನು.
Wish you happy birthday Muttu Halyal ಅವರಿಗೆ ಎಲ್ಲ ಗೆಳೆಯರ ವತಿಯಿಂದ ಹೃದಯಪೂರ್ವಕ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ MK Shravan master ಅವರು ವೇದಿಕೆ ಮೇಲೆ ಬರಬೇಕು.
ಊರಲ್ಲಿ ಹುಟ್ಟಿದ ಹುಲಿ ಮುತ್ತು ಅಣ್ಣ, ಜನಪದ ಲೋಕಕ ಆಗಿ ಕಲರತ್ನ. ಕಷ್ಟದಲ್ಲಿ ಕೈ ಹಿಡಿದು ಬೆಳೆಸಿದೆ ಅಣ್ಣ ನೀ ನನ್ನ, ನಿನ್ನ ಮ್ಯಾಲ ಇಟ್ಟಿನಿ ನನ್ನ ಜೀವನ. ಅಭಿಮಾನಿಗಳಿಗೆ ಅಣ್ಣ ಆಗಿರುವೆ ನೀ ಉಸಿರ, ಜೀವಿರುತನ ಮರೆಯುವುದಿಲ್ಲ ಎಂದಿಗೂ ನಿನ್ನ ಹೆಸರ. ನನ್ನ ಪಾಲಿನ ಭಾಗ್ಯದ ದೇವರ ಮುತ್ತು ಅಣ್ಣ, ನಿನ್ನ ಮನಸ್ಸ ಐತಿ ಚೊಕ್ಕ ಬಂಗಾರ. ಕಕ್ಕೋಡ ಊರಲ್ಲಿ ಹುಟ್ಟಿದ ಹುಲಿ ಮುತ್ತು ಅಣ್ಣ, ಜನಪದ ಲೋಕಕ ಆಗಿ ಕಲರತ್ನ.
ಅವರಿಗೆ ಎಲ್ಲ ಗೆಳೆಯರ ಬಳಗ ದಯವಿಟ್ಟು ಅವರಿಗೆ
ಮಣಗುಳೂರ ಸೇಸಿ ನಾನ, ನನಗಂತೂ ನೀನೇ ಪ್ರಾಣ.
ಬೇಗ ಮುಗಿಸ್ಬೇಕು ನೀವು. ದಯವಿಟ್ಟು ದಯವಿಟ್ಟು ಬೇಗನೆ
ಹೊತ್ತ ತಿರಗಿದರು ತೀರಲ ಮುತ್ತು ಅಣ್ಣರ ನಿಮ್ಮ ಋಣ.
ಬೇಗ. ಏ ತಮ್ಮಗಳೇ, ಫೋಟೋ ಹೊಡಿತಾರಲ್ಲ ಯಾರು ಯಾರ ಹೊಡಿತಾರ ಮೊಬೈಲ್ ಕೊಟ್ರಿ.
ವರ್ಣಿಸಲು ಸಾಲದು ಕವನ, ಓದಿದರು ಎದೆವಾಕ್ಯಾನ. ಬಂಗಾರಕ್ಕಿಂತ ಹೆಚ್ಚಿಂದ ಐತಿ ಮುತ್ತು ಅಣ್ಣರ ಗುಣ. ಜನಪದ ಲೋಕಕ ಆಗಿ ಕಲರತ್ನ.
ತಮ್ಮ ಒಂದ್ ಸ್ವಲ್ಪ ಸೈಡ್ ಕೊಂಡ್ರಪ್ಪ ತಮ್ಮ ಅಲ್ಲಿ ನಿಂತವ್ರ.
ಕಷ್ಟದಲ್ಲಿ ಕೈ.
ಏ ಹುಡುಗರೇ, ದಯವಿಟ್ಟು ಅಲ್ಲೊಂದ್ ಸ್ವಲ್ಪ ದಂಡಿನ ಸರ್ದ ಕೂತ್ ಬಿಡ್ರಿ, ಜಾಗ ಆಗತ್ತಿ. ಹಾ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಅವರು ಕಲಾವಿದರು ವೇದಿಕೆ ಮೇಲೆ ಇರೋದ್ರಿಂದ
ಹಲೋ ಹಲೋ ಮರಿಯಪ್ಪ ಕಾಂಬ್ಳೆ ಅವ್ರ ಸ್ಟೇಜ್ ಮೇಲೆ ಬರ್ಬೇಕು.
ಬೇಗ ದಯವಿಟ್ಟು ಸಹೋದರರು ಬೇಗ ಮುಗಿಸ್ಬೇಕು.
ಮರಿಯಪ್ಪ ಕಾಂಬ್ಳೆ,
ಕಲಬುರಗಿಯ ಎಲ್ಲ ಗೆಳೆಯರ ಬಳಗ ಅನಿಲ್ ಬೇಗ.
ಮರಿಯಪ್ಪ ಕಾಂಬ್ಳೆ,
ಶಶಿ, ಹಾ
ವಿಶ್ವನಾಥ್ ಕಾಂಬ್ಳೆ.
ಕೇಕ್ ಕೇಕ್ ಆಮೇಲೆ
ವಾಟಿಕ ಶಾಂಪು ಹಾಡ ಮಾಡಿದ ಜಗದಾಗ ಲೀಡ, ಕರೆದಾಗ ಬರ್ತಿದ್ದೆಲ್ಲ ಕೇಳಿ ಅಳುದಾತ ಆಹಾರ ಬಾಳೈತಿ ಅಣ್ಣನ ಬಳಗ ಪ್ರತಿಯೊಂದು ಹಳ್ಳ್ಯಾಗ, ಸಣ್ಣ ಸಣ್ಣ ಹುಡುಗರು ಬಾಯಾಗ ಮುತ್ತು ಅಣ್ಣನ ಸಾಂಗ.
ಕೇಕ್.
ಹುಟ್ಟು ಹಬ್ಬ ಬಂದೈತಿ ಹರ್ಷ ನಮಗ ತುಂಬೈತಿ, ನೀ ನಗುತ್ತಾ ಇರು ಹಿಂಗೆ ಬೆಳಿತಾ ಇರು.
ಅಣ್ಣ ಆತಂದ್ರ ಸರಿ ಹಂಗ, ದಯವಿಟ್ಟು ಮುಗಿಸಿ ಸರಿ, ದಯವಿಟ್ಟು ದಯವಿಟ್ಟು ಕಲಬುರಗಿಯ ಗೆಳೆಯರ ಬಳಗ ಬೇಗ ಮುಗಿಸ್ಬೇಕು ದಯವಿಟ್ಟು.
ಮುತ್ತೊಂದು ಸಿಕ್ಕೈತಿ ನೋಡಣ್ಣ ನಮ್ಮ ಜನಪದ ಲೋಕಕ್ಕ.
ದಯವಿಟ್ಟು ಮುಗಿದವ್ರ ವೇದಿಕೆಯನ್ನು ದಯವಿಟ್ಟು ಮುಗ್ದಿತ್ತಂದ್ರೆ ವೇದಿಕೆ ಬಿಟ್ಕೊಡ್ರಿ ದಯವಿಟ್ಟು ಎಲ್ಲ ಸ್ನೇಹ ಬಳಗ. ಹಲೋ, ದಯವಿಟ್ಟು ನಿಮ್ ಮುಗ್ದಿತ್ತಂದ್ರೆ ದಯವಿಟ್ಟು ಪ್ಲೀಸ್ ಫ್ರೆಂಡ್ಸ್
ಅಣ್ಣ ಇನ್ನ ಫಂಕ್ಷನ್ ಬಾಳ್ ಮಾಡ್ಬೇಕ್ರಿ, ಆತಂದ್ರ ಹೊರಗ್ ಹೋಗ್ರಿ.
ದಯವಿಟ್ಟು ಕಲಬುರಗಿಯ ಗೆಳೆಯರ ಬಳಗ ದಯವಿಟ್ಟು ಆಮೇಲೆ ದಯವಿಟ್ಟು ಪ್ಲೀಸ್ ಅಣ್ಣಾಜಿ ಮುಗಿಸ್ರು. ಏ ಅಣ್ಣಾಜಿ ಸಿಗ್ತಾರ, ಹಲವಾರು ಕಲಾವಿದರು ಇರೋದ್ರಿಂದ
ಸಣ್ಣ ಸಣ್ಣ ಕಲಾವಿದರನ್ನ ಬೆಳೆಸೋದು ನಿನ್ನ ಗುಣ, ಕಷ್ಟ ಅಂತ ಬಂದೋರಿಗೆ ಮಿಡಿಯುವುದು ನಿನ್ನ ಮನ, ತಂದೆ ತಾಯಿಗೆ ಒಳ್ಳೆಯ ಮಗನಾದಿ ನೀನ ಜನ.
ದಯವಿಟ್ಟು ಅಣ್ಣಾಜಿ ಬೇಗ ಕಲಬುರಗಿ ಗೆಳೆಯರ ಬಳಗ.
ಯಾರು ದಾಂಧಲೆ ಮಾಡಬಾರ್ದು.
ಓಕೆ, ದಯವಿಟ್ಟು ಎಲ್ಲರೂ ಶಾಂತ ರೀತಿಯ ಕಾಪಾಡ್ರಿ. ಬಾಳತ್ತಿರೋದಿಲ್ಲ, ಕೇವಲ ಒಂದೇ ಒಂದ್ ತಾಸು ಕಾರ್ಯಕ್ರಮ ಐತಿ. ಒಂದ ತಾಸಿನ್ಯಾಗ ಎಲ್ಲರೂ ಬಿಂದಾಸಾಗಿ ಹಾಡಾಡ್ತಾರ, ತಾವೆಲ್ಲರೂ ಬಿಂದಾಸಾಗಿ ಕೇಳ್ರಿ. ಈಗ ಬನ್ನಿ ಒಂದು ಸುಂದರವಾದ ಕನ್ನಡ ಚಿತ್ರಗೀತೆ. ಬಹಳ ಲೇಟ್ ಮಾಡಿ ಬಂದಾರ ನಮ್ಮ ಲೇಡಿ ಸಿಂಗರ್ ಅವರು. ಮತ್ತಲ್ಲಿ ಕುಡಿಯೋಣ ಬಾರೋ ಮಗ ಎಂಬ ಗೀತೆಗೆ ಕರಿ ಕಂಬಳಿ. ಓಕೆ,
ತಂಡ ಹತ್ತೈತೆ,
ಹೌದು, ಸ್ವಲ್ಪ ಹೊಳಿ ದಂಡಿಲ್ಲ ಇದು,
ಹಳ್ಳಿನೂ ಬರತೈತೆ ಹಂಗ.
ಅದ್ರಾಗ ನಿನಗನ್ಕ ಭಾಳ ತಿಂಡಿ ಹತ್ತೈತಿ. ಯಾಕಂದ್ರೆ ಇವತ್ತು ಅಲ್ಲಿ ಇಲ್ಲಿ ಬರ್ತಾನೆ MS ಅಲ್ಲಿ ಎಲ್ಲಿ ಹತ್ತಿಲ್ಲ, ಹಂಗಾಗಿ. ಓಕೆ, ಬನ್ನಿ, ಒಂದು ಸುಂದರವಾದ ಗೀತೆಗೆ ಧ್ವನಿ ಆಗ್ತದ್ರೆ ಪಂಚಾಕ್ಷರಿ ಹಾಗೂ
ಅದ್ಭುತವಾದ ಸೌಂಡ್ ಸಿಸ್ಟಮ್ ಅನ್ನು ನೀಡಿರ್ತಕ್ಕಂಥ ಆತ್ಮೀಯ ಗೆಳೆಯರು ಕೀರ್ತಿ ಸೌಂಡ್ ಸಿಸ್ಟಮ್ ಜಮಖಂಡಿ ಅವರಿಗೂ ಕೂಡ ಮುತ್ತು ಹಳ್ಯಾಳ್ ಅವರ ವತಿಯಿಂದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಬನ್ನಿಗೆ ಒಂದು ಅದ್ಭುತವಾದ ಶಬ್ಬಿ ಡಂಗೆ ಹಾಡಿರ್ತಕ್ಕಂಥ ಒಂದು ಜಬರ್ದಸ್ತ್ ಜನಪದ ಗೀತೆ.
ನಾವು ಮೇಕಪ್ ಮಾಡ್ಕೊಳಂಗಿಲ್ಲ, ನೀವು ಜಾಸ್ತಿ ಕನ್ನಡಿ ಮುಂದೆ ನಿಂದಿರ್ದು. ಹೆಣ್ಮಕ್ಳಿಗೆ ಹೇಳ್ತೀನಿ ಒಂದ್ ವಿಷಯ, ಗಂಡ್ಮಕ್ಳಿಗೆ ಯಾರಿಗೆ ನಂಬಕ್ ಹೋಗ್ಬಿಡ್ರಿ.
ದಯವಿಟ್ಟು ಬಲಭಾಗದಲ್ಲಿರೋರು ದಯವಿಟ್ಟು ಆ ಕಡೆ ಬರ್ರಿ. ಅಲ್ಲಿ ಹೆಣ್ಮಕ್ಳು ಕೂತು ನೋಡ್ಲತ್ತಾರೆ. ನೀವೆಲ್ಲರೂ ಇಲ್ಲಿ ನಿಂತ್ರೆ ಅಂದ್ರೆ ಅವ್ರಿಗೇನೋ ಕಾಣಲ್ಲ. ದಯವಿಟ್ಟು ಪ್ಲೀಸ್, ದಯವಿಟ್ಟು ದಯವಿಟ್ಟು ಇಲ್ಲಿ ಏನ್ ನಿಂತಿರ ನೀವು ಯಾರನ್ನ ಗೊತ್ತಾಗತ್ತ ಪ್ಲೀಸ್. ನೀವೆಲ್ಲರೂ ಮುಂದೆ ಬಂದ್ರಿ ಅಂದ್ರೆ ನಮ್ಮ ಕಾರ್ಯಕ್ರಮ ಚಲೋ ಆಗ್ತೈತಿ. ಇಲ್ಲಿ ಮಗ್ಲ ನಿಂತು ನೀವು ಏನ್ ಮಾಡ್ತಿರೋ ಏನಿಲ್ಲ ನಮ್ಗೆ ಗೊತ್ತಾಗೋದಿಲ್ಲ. ನೀವೆಲ್ಲ
ಗೆಳೆಯರ ಮುಂದೆ ಕುತ್ತಾಳ್ತನ, ಕರೆದರ ಮನಿಗೆ ಹೋಗ್ತೇನ, ಇಲ್ಲಂದ್ರೆ ಕುಡ್ದ ಬೀಳ್ತನ, ಹಾದಿಯನಾಗಿ ಹೋಗ್ತೇನ. ರೊಕ್ಕ ರೂಪಾಯಿ ಸಾಕಟ್ಟು ಖರ್ಚ ಮಾಡಿ ಎಕ್ಕಾಗಿ ಸಿಕ್ಕಲ್ಲಿ ಸಾಲ ಮಾಡಿ ಕುಂತನ ನಾನು ಮೂಲಿಗೆ. ರೊಕ್ಕ ರೂಪಾಯಿ ಸಾಕಟ್ಟು ಖರ್ಚ ಮಾಡಿ.
ಕಾಣತಿಯ ನನ್ನ ನಾಜೂಕ ನಾರಿ.
ಬೇಸ್ ಬಿಡಪ್ಪ.
ಏನ ಚಂದ ಕಾಣತಿಯ ಕೋರಿ ನಾಜೂಕ ನಾರಿ.
ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಗರಮೈತಿ, ಹಂಸ ನಡಿಗೆ ಹಂಗಂಡೆ ಹಂಸ ನಡಿಗೆ.
ಓಣ್ಯಾಗ ಶಾಣ್ಯ ಹುಡುಗಿ.